ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನದ ದ್ವಾದಶಿ ಅಡುಗೆ ನಿಮಗೆಲ್ಲ ವಿಡಿಯೋ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತೇನು ವಿಶೇಷತೆ, ಏನೇನು ಅಡುಗೆ ಮಾಡಿದ್ದೆ ಎಲ್ಲವನ್ನು ನಿಮಗೆ ತೋರಿಸ್ತೀನಂತೆ. ಟೈಮ್ ನೋಡಿರಿ, 5:30 ಆಗ್ತಾ ಬಂದಿತ್ತು ನೋಡಿರಿ. ಫಸ್ಟು ಒಲೆ ಪೂಜೆ ಮಾಡ್ಕೊಂಡು ಬಿಡೋಣ, ಆಮೇಲೆ ಅಡುಗೆಯನ್ನು ಶುರು ಮಾಡೋಣ ಬನ್ನಿರಿ. ಮೊದಲಿಗೆ ಬೇಳೆ ಬೇಯಿಸೋದಕ್ಕೆ ಇಟ್ಕೊಂಡು ಬಿಡ್ತಾಯಿದ್ದೀನಿ ನೋಡಿರಿ. ಬೇಳೆ ಬೇಯಿಸ್ಕೊಂಡು ತೆಕ್ಕೊಂಡ್ಮೇಲೆ ನಾನು ಅನ್ನಕ್ಕೆ ಇಡ್ತೀನಿ. ಅನ್ನಕ್ಕೆ ಡೈರೆಕ್ಟಾಗಿ ಕುಕ್ಕರಲ್ಲೇ ಇಟ್ಬಿಡ್ತೀನಿ. ಸ್ವಲ್ಪ ಜಾಸ್ತಿ ಆದರೆ ಕುಕ್ಕರಲ್ಲಿ ಆಗುತ್ತೆ ಅಂತ. ಚಿಕ್ಕ ಚಿಕ್ಕ ಪಾತ್ರೆಗಳಲ್ಲಿ ಮಾಡಿ ತೆಕ್ಕೊಳ್ಳೋದಕ್ಕಿಂತ ಒಂದು ಸಲ ಮಾಡ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ ಅಡುಗೆನೂ ಅಂತ. ಸ್ವಲ್ಪ ಅಡುಗೆ ಜಾಸ್ತಿ ಮಾಡ್ತಾಯಿದ್ದೀನಿ ಇವತ್ತು ಐಟಮ್ಸು, ಹಾಗಾಗಿ ಬೇಗ ಬೇಗ ಶುರು ಮಾಡ್ಕೊತೀನಿ. ಮೊದಲಿಗೆ ಬೇಳೆ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಕುಕ್ಕರಲ್ಲಿ ಇಟ್ಕೊಂಡು ಒಂದು 3 ವಿಷಲ್ ಚೆನ್ನಾಗಿ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಮೆತ್ತಗೆ ಬೇಯುತ್ತೆ ಬೇಳೆ. ಬೇಳೆ ಚೆನ್ನಾಗಿ ಬೆಂದಿದೆ ಅಂತಂದರೆ ತೊವ್ವೆ ಸೂಪರಾಗಿ ಆಗುತ್ತೆ, ಇನ್ನು ಹೇಳೋ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಚೆನ್ನಾಗಿ ತೊಳ್ಕೊಬೇಕು ಸ್ನೇಹಿತರೆ. ಈ ಮಧ್ಯೆ ಅಂತೂ ಬೇಳೆಯಲ್ಲಿ ತುಂಬ ಬೆಳ್ಳಗೇನೋ ಒಂಥರ ಹೊಟ್ಟಿನ ಥರ ಬರುತ್ತೆ, ಒಂದು ಸಲ ಬೆಳ್ಳಗೆ ಕಲರ್ ಬರುತ್ತೆ ನೀರು. ಹಾಗಾಗಿ ಚೆನ್ನಾಗಿ ತೊಳ್ಕೊಬೇಕು. ಒಂದು ಸಲ ಪುಡಿ ಏನಾದರೂ ಕಲಸಿರ್ಬೋದು ಅನಿಸುತ್ತೆ, ಗೊತ್ತಾಗಲ್ಲ ನಮಗೂ. ಚೆನ್ನಾಗಿ ತೊಳ್ಕೊಂಡೇ ಯಾವುದಾದ್ರೂ ನಾವು ಅಡುಗೆಗಳಿಗೆ ಬಳಸೋದು ಉತ್ತಮ. ತರಕಾರಿಗಳಾಗಲಿ, ಕರಿಬೇವಿನ ಸೊಪ್ಪು ಪ್ರತಿಯೊಂದು ತೊಳಿಬೇಕು ಸ್ನೇಹಿತರೆ. ತೊಳೆದು ಬಳಸೋದೇ ಆರೋಗ್ಯಕ್ಕೂ ಒಳ್ಳೆಯದು. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಈಗ ಕುಕ್ಕರ್ ರೆಡಿ ಆಯಿತು. ಕುಕ್ಕರ್ ಇಟ್ಬಿಡೋಣ ಫಸ್ಟಿಗೆ. ಈಗ ಒಂದು 3-4 ವಿಷಲ್ ಆಗಲಿ. ಅಷ್ಟೊತ್ತಿಗೆ ನಾನು ಪಕ್ಕದಲ್ಲಿ ಹೆಸರುಬೇಳೆ ಬೇಯೋದಕ್ಕೆ ಇಟ್ಕೊತೀನಿ. ಇದು ಪಾಯಸ ಮಾಡೋದಕ್ಕೆ ಹೆಸರುಬೇಳೆ ಪಾಯಸ ನೋಡಿರಿ. ಕುಕ್ಕರಲ್ಲಿ ಇಟ್ಟರೆ ತುಂಬ ಮೆತ್ತಗಾಗ್ಬಿಡುತ್ತೆ ಸ್ನೇಹಿತರೆ, ಬೇಳೆ ಸಿಗೋದೇ ಇಲ್ಲ. ಹಾಗಾಗಿ ನಾನು ಹೆಸರುಬೇಳೆನ ಡೈರೆಕ್ಟಾಗೇ ಬೇಯಿಸ್ಕೊತೀನಿ. ನಮಗೆ ಗೊತ್ತಾಗುತ್ತಲ್ವ ಎಷ್ಟು ಬೇಳೆ ಬೆಂದಿದೆ ಏನು ಅಂತ, ಅವಾಗ ನಾವು ಬೆಲ್ಲ ಅದು ಹಾಕ್ಕೊಂಡು ಪಾಯಸ ಮಾಡ್ಕೋಬೋದು. ಈಗ ಒಂದು ಕಡೆ ಬೇಳೆಗೆ ಇಟ್ಟಿದ್ದೀನಿ, ತೊಗರಿ ಬೇಳೆಗೆ, ಒಂದು ಕಡೆ ಹೆಸರು ಬೇಳೆಗೆ ಇಟ್ಟಿದ್ದೀನಿ ನೋಡಿರಿ. ಈಗ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಒಂದು ಸಲ ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಇಡ್ತೀನಿ. ಇದು ಕುದೀತಾ ಇರಲಿ, ಅಷ್ಟೊತ್ತಿಗೆ ನಾನು ತರಕಾರಿಗಳನ್ನು ಹೆಚ್ಕೊತೀನಿ. ಮೊದಲಿಗೆ ನಾನಿಲ್ಲಿ ಸೌತೆಕಾಯಿ ತೊಗೊಂಡಿದ್ದೀನಿ ನೋಡಿರಿ. ಇದು ಬಳ್ಳಾರಿ ಸೌತೆಕಾಯಿ, ಅಲ್ಲಿಂದ ನಾನು ತರಿಸ್ತೀನಿ ಅಮ್ಮ ಅವ್ರು ಯಾರಾದರೂ ಬರೋವಾಗ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮ್ಮೂರಲ್ಲಿ ಸೌತೆಕಾಯಿ ತುಂಬ ನೀರಿರುತ್ತೆ, ಅಲ್ಲಿ ನೀರಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗೇನೂ ತಿನ್ಬೋದು, ಮತ್ತು ಇದನ್ನು ಪಲ್ಯ ಮಾಡ್ಕೋಬೋದು, ಬಜ್ಜಿ ಮಾಡ್ಕೋಬೋದು. ಇವತ್ತು ನಾನು ಮೊಸರು ಬಜ್ಜಿ ಮಾಡ್ತಾಯಿದ್ದೀನಿ, ರಾಯ್ತ ನೋಡಿರಿ. ಸೌತೆಕಾಯಿ ತುರ್ಕೊಂಡಿರೋದು, ಮತ್ತು ಇದಕ್ಕೆ ಮೊಸರು, ಆಮೇಲೆ ಒಂದು ಸ್ವಲ್ಪ ಒಂದು ಚಮಚದಷ್ಟು ಸಾಸಿವೆ ಪುಡಿ ಹಾಕಬೇಕು.
ತುಂಬ ಟೇಸ್ಟ್ ಕೊಡುತ್ತೆ ಬಜ್ಜಿಗೆ. ಮೊನ್ನೆ ಉಪ್ಪಿನಕಾಯಿಗೆ ಮಾಡಿದ ಸಾಸಿವೆ ಪುಡಿ, ಮೆಂತ್ಯ ಪುಡಿ ಹಾಗೆ ಉಳಿದಿದೆ, ಅದನ್ನು ಅಡುಗೆಗಳಿಗೆ ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಹಸಿ ಕಾಯಿ ತುರಿ ಹಾಕ್ತೀನಿ. ನೀವು ಕಾಯಿ ತುರಿ ಇಲ್ಲ ಅಂತಂದರೆ ಸ್ವಲ್ಪ ಒಣಕೊಬ್ಬರಿ, ಸಾಸಿವೆ, ಹಸಿ ಸಾಸಿವೆನೇ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಹಾಕ್ರಿ. ಮೊಸರು ಬಜ್ಜಿ ಒಂದು ಸಲ ಟ್ರೈ ಮಾಡಿರಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಗ ಬಜ್ಜಿ ರೆಡಿ ಆಯಿತು. ಇಲ್ಲಿ ಬೇಳೆನೂ ಸಹ ಬೆಂದಿದೆ, ಹೆಸರು ಬೇಳೆ. ಅದಕ್ಕೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ರುಚಿಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಒಂದು ಸಲ ಕುದಿಯೋದಕ್ಕೆ ಬಿಟ್ಬಿಡೋಣ. ಇದು ಬೆಲ್ಲ ಎಲ್ಲ ಕರಗಬೇಕು. ಆಮೇಲೆ ಇದಕ್ಕೆ ಒಣಕೊಬ್ಬರಿ ತುರಿ ಒಂದು ಸ್ವಲ್ಪ ಹಾಕ್ಕೋಬೇಕು, ಮತ್ತು ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಒಣಕೊಬ್ಬರಿ ತುರಿ ಹಾಕೋದ್ರಿಂದ ಪಾಯಸ ಒಳ್ಳೆ ಟೇಸ್ಟ್ ಕೊಡುತ್ತೆ. ಈಗ ಪಾಯಸ ಆಗಿದೆ, ಇಳಿಸ್ಕೊಂಡು ಬಿಡ್ತಾಯಿದ್ದೀನಿ. ಇಲ್ಲಿ ನೋಡ್ರಿ, ಒಂದು ಬಾಣಲಿ ಇಟ್ಕೊಂಡು ಸಾಸಿವೆ ಜೀರಿಗೆ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಚಿತ್ರಾನ್ನ ಸ್ನೇಹಿತರೆ, ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋಣ ಅಂತ. ಪಾಯಸ ಮಾಡಿದ್ಮೇಲೆ ಒಂದು ಸ್ವಲ್ಪ ಚಿತ್ರಾನ್ನ ಮಾಡಲೇಬೇಕು. ಹಾಗಾಗಿ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಹಾಕ್ಕೊಂಡು ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಅನ್ನ ಹಾಕ್ಕೊಂಡು ಕಲಸಿ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ, ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಚಿತ್ರಾನ್ನ ರೆಡಿ ಆಗುತ್ತೆ. ನೋಡಿರಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡೆ. ಕುಕ್ಕರ್ ಆಗೋದ್ರಲ್ಲಿನೇ ನಾನು ಇಷ್ಟು ಐಟಮ್ಸ್ನ ಮಾಡಿಟ್ಕೊಂಡ್ಬಿಡ್ತೀನಿ. ಬೇಳೆ ಬೇಯೋದ್ರಲ್ಲಿ ನಾವು ಸೈಡ್ಸ್ಗೆ ಪಲ್ಯಗಳು, ಚಟ್ನಿಗಳು ಏನು ಮಾಡ್ಕೊತೀವೋ ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ರೆ, ಬೇಳೆ ಬೆಂದ ತಕ್ಷಣ ನಾವು ತವ್ವೆ ಸಾರು ಮಾಡ್ಕೊಂಡ್ಬಿಟ್ರೆ ಅನ್ನ ಒಂದಾದರೆ ಅಡುಗೆ ಮುಗ್ದೋಗುತ್ತೆ. ಈಗ ಚಿತ್ರಾನ್ನದ ಒಗ್ಗರಣೆ ತೆಕ್ಕೊಂಡೆ. ಈಗ ಮತ್ತೆ ಸಾಸಿವೆ ಜೀರಿಗೆ ಹಾಕಿ ಹಿಂಗೆ ಹಾಕಿ ಒಗ್ಗರಣೆ ಮಾಡಿದ್ದೀನಿ. ಇದು ಒಂದು ಸ್ವಲ್ಪ ಸಾರಿಗೆ ತೆಕ್ಕೊಂಡ್ಬಿಟ್ಟು ಈ ಒಂದು ಒಗ್ಗರಣೆಗೇ ಸೊಪ್ಪನ್ನು ಹಾಕ್ಬಿಡಬೇಕು. ನಾನಿಲ್ಲಿ ಒಂದು ಸ್ವಲ್ಪ ಪಾಲಕ್ಕು, ಒಂದು ಸ್ವಲ್ಪ ಮೆಂತ್ಯ ಎರಡೂ ತೊಗೊಂಡಿದ್ದೀನಿ. ಪಾಲಕ್ ಸ್ವಲ್ಪ ಇತ್ತು, ಒಂದು ಸ್ವಲ್ಪ ಮೆಂತ್ಯ ಹಾಕಿದ್ದೀನಿ ಅಷ್ಟೇ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಈ ಥರ ಬಾಡಿಸ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಬೇಳೆಯನ್ನು ಹಾಕ್ತಾಯಿದ್ದೀನಿ. ತೊಗರಿಬೇಳೆ ಚೆನ್ನಾಗಿ ಬೆಂದಿದೆ ನುಣ್ಣಗೆ. ಅದನ್ನೊಂದು ಸಲ ಕಡ್ಕೊಂಡ್ಬಿಟ್ಟು ಕಟ್ಟು ತೆಕ್ಕೊಂಡ್ಬಿಡ್ತೀನಿ. ಮೊನ್ನೆ ಒಬ್ಬರು ಕೇಳಿದರೆ ಸ್ನೇಹಿತರೆ, ಕಟ್ಟು ತೆಗ್ದ್ಬಿಟ್ಟು ಹೇಗೆ ಸಾರು ಮಾಡಬೇಕು ತೋರಿಸ್ಕೊಡಿ ಅಂತ. ಈ ಬೇಳೆ ಕಡ್ಕೊಂಡಾದಮೇಲೆ ಅದು ಕಟ್ಟು ಬರುತ್ತಲ್ಲ, ಅದನ್ನೊಂದು ಬಟ್ಲಿಗೆ ಬಗ್ಗಿಸ್ಕೋಬೇಕು. ನಾನಿಲ್ಲಿ ಗೋಡಂಬಿ ದ್ರಾಕ್ಷಿ ಹುರಿದು ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ಆ ಕಟ್ಟನ್ನು ತೆಕ್ಕೊಂಡಿರ್ತೀವಲ್ವ ಸ್ನೇಹಿತರೆ ಸಾರಿಗೆ ಅಂತ, ಅದನ್ನು ಕುದಿಯೋದಕ್ಕೆ ಇಡಬೇಕು. ಅದಕ್ಕೆ ಹುಳಿ, ಉಪ್ಪು, ಸಾರಿನ ಪುಡಿ, ಬೆಲ್ಲ ಹಾಕಿದ್ರೆ ಸಾರು ರೆಡಿ ಆಗುತ್ತೆ ಅಷ್ಟೇ, ತುಂಬ ಈಸಿ. ನೋಡಿರಿ, ಈಗ ಬೇಳೆ ಚೆನ್ನಾಗಿ ಕುದೀತಾ ಇದೆ, ಸೊಪ್ಪು ಸಹ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಒಂದೆರಡು ಚಮಚ ಹುಳಿ ಪುಡಿ, ಒಂದೆರಡು ಚಮಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಅಚ್ಚ ಖಾರದ ಪುಡಿ ಬಳಸ್ತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಒಂದು ಸಲ ಕಲಿಸ್ಕೊಂಡು ಬಿಡೋಣಂತೆ. ಇದಕ್ಕೆ ಹುಳಿಗೆ ಒಂಚೂರು ಹುಣಸೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ.
ಈಗ ತವ್ವೆ ರೆಡಿ ಆಯಿತು ಸ್ನೇಹಿತರೆ. ಇದನ್ನು ತೆಕ್ಕೊಂಡು ಬಿಡೋಣ. ಸಾರಿಗಿಟ್ಟಿದ್ದೀನಿ, ಕೇಳಿದ್ರಲ್ಲ ಅದೇ ಕಟ್ಟೆನೆ. ಬೇಳೆ ಚೆನ್ನಾಗಿ ಕಡಿದು ಮೇಲಿನ ತಿಳಿ ತೆಕ್ಕೊಂಡಿರ್ತೀವಲ್ವ, ಅದಕ್ಕೆ ಸಾರಿನ ಪುಡಿ, ಹುಳಿ ಉಪ್ಪು, ಬೆಲ್ಲ ಹಾಕಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಷ್ಟೇ ಸ್ನೇಹಿತರೆ. ಈಗ ಸಾರು ಒಂದು ಸಲ ನಾನು ತೋರಿಸಿದ್ದೀನಿ ಹಿಂದಿನ ವೀಡಿಯೋದಲ್ಲಿ, ಚೆಕ್ ಮಾಡ್ಕೊಳ್ರಿ ಸಿಗುತ್ತೆ. ಈಗ ನಾನಿಲ್ಲಿ ಒಂದು ಬಾಣಲಿಯಲ್ಲಿ ಒಂದು ಸ್ವಲ್ಪ ಅನ್ನ ತೆಕ್ಕೊಂಡಿದ್ದೀನಿ. ಅನ್ನಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೋಡಿರಿ ಕಾಯಿ ತುರಿ ರುಬ್ಬಿ ಹಾಕ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಿದೆ ಅಲ್ವಾ? ಗಂಜಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ಕಾಯಿ ಗಂಜಿ. ನೋಡಿರಿ ಕಾಯಿ ತುರಿ ಅದರದ್ದು ಹಾಲು ಒಂದು ಸ್ವಲ್ಪ ಹಾಕಿದ್ದೀನಿ. ಚೆನ್ನಾಗಿ ಕುದಿಸ್ಕೋಬೇಕು. ಹೀಗೆ ರುಚಿಗೆ ಉಪ್ಪನ್ನು ಹಾಕ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಗಂಜಿ ಮಾಡಿಕೊಂಡ್ರೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ನೋಡಿರಿ ಒಂಚೂರು ತುಪ್ಪ ಹಾಕಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಒಗ್ಗರಣೆ ಮಾಡಿ ಗಂಜಿಗೆ ಹಾಕ್ಬಿಡ್ತಾಯಿದ್ದೀನಿ. ಕೆಲವ್ರು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ತಾರೆ, ನಾನು ಹಾಕಲ್ಲ ಸ್ನೇಹಿತರೆ. ಗಂಜಿ ಸ್ವಲ್ಪ ಸಪ್ಪೆನೇ ಇರಬೇಕು, ಖಾರದ್ದು ತಿನ್ನಬಾರ್ದು, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ನಾನು ಹಾಕಲ್ಲ. ನೋಡಿರಿ ಅನ್ನದ ಗಂಜಿ ರೆಡಿ ಆಯಿತು. ಈಗ ಅಡುಗೆ ಏನೇನಂತ ತೋರಿಸ್ತೀನಿ. ಹೆಸರುಬೇಳೆ ಪಾಯಸ, ತವ್ವೆ ಮತ್ತು ಮೊಸರು ಬಜ್ಜಿ, ಸೌತೆಕಾಯಿ ಮೊಸರು ಬಜ್ಜಿ, ಚಿತ್ರಾನ್ನ, ಗಂಜಿ, ಸಾರು, ಅನ್ನ. ಇದಿಷ್ಟು ಇವತ್ತಿನ ರೆಸಿಪಿ ಸ್ನೇಹಿತರೆ. ಇವತ್ತಿನ ದ್ವಾದಶಿ ಅಡುಗೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ತಿಳಿಸೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.